ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ನಿರ್ಮಿತಿ ಕೇಂದ್ರ ಚಿಕ್ಕಮಗಳೂರು ಮತ್ತು ಬೆಂಗಳೂರಿನ ಇನ್ಸ್ಟೆಕ್ ವತಿಯಿಂದ ಕುಶಲ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮವನ್ನು ಮಾರ್ಚ್ ಇಪ್ಪತ್ತು ಹಾಗೂ ಇಪ್ಪತ್ತೊಂದರಂದು ಕಲ್ದೊಡ್ಡಿ ನಿರ್ಮಿತಿ ಕೇಂದ್ರದಲ್ಲಿ ಆಯೋಜಿಸಲಾಗಿದೆ ಎಂದು ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಜಿಲ್ಲಾಧ್ಯಕ್ಷರಾದ ಜಿ ರಮೇಶ್ ತಿಳಿಸಿದರು.
ಇಂಜಿನಿಯರ್ಸ್ ಸಂಘ ಮತ್ತು ನಿರ್ಮಿತಿ ಕೇಂದ್ರ ಮತ್ತು ಇನ್ಸ್ಟೆಕ್ಟ್ ಅಂತೇಳಿ ಬೆಂಗಳೂರಿನಿಂದ ಒಂದು ಸಂಸ್ಥೆ, ಈ ಮೂರು ಸಂಸ್ಥೆಗಳು ಸೇರಿ ಚಿಕ್ಕಮಗಳೂರಿನಲ್ಲಿ ಒಂದು ಎರಡು ದಿನಗಳ ಕಾಲ ಈ ಕುಶಲ ಕಟ್ಟಡ ಕಲೆಗಳ ಬಗ್ಗೆ ಒಂದು ಕಾರ್ಯಾಗಾರವನ್ನು, ತರಬೇತಿ ಶಿಬಿರ ಇದನ್ನು ಏರ್ಪಾಡು ಮಾಡ್ಕೊಂಡಿದ್ವಿ. ಸೊ ಈ ಶಿಬಿರದಲ್ಲಿ ಕಟ್ಟಡ ಕಟ್ಟುವುದು ಮತ್ತು ನೀರು ನಿರೋಧಕ, ವಾಟರ್ ಪ್ರೂಫಿಂಗ್ ಅಂತ ಹೇಳ್ತೀರ, ಅಥವಾ ನೀರು ನಿರೋಧಕ ಕಟ್ಟಡ ಮತ್ತು ನೆಲ ಹಾಸು, ಟೈ ಟೈಲ್ ಲೇಯಿಂಗ್ ಅಂತ ಕರೀತೀವಿ. ಈ ಮೂರು ವಿಭಾಗಗಳಲ್ಲಿ ಉಚಿತವಾಗಿ ತರಬೇತಿಯನ್ನು ಕೊಡಲಿಕ್ಕೆ ನಾವೊಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ತರಬೇತಿ ಕಾರ್ಯಕ್ರಮಕ್ಕೆ ಕಟ್ಟಡ ಕಾರ್ಮಿಕರು ಅಪೇಕ್ಷಿತರು, ಕಟ್ಟಡ ಕಟ್ಟುವ ಕಲೆ, ನೀರು ಸೋರದ ಹಾಗೆ ಕಟ್ಟುವ ತಂತ್ರಜ್ಞಾನ ಹಾಗೂ ನೆಲಹಾಸು ಈ ವಿಭಾಗಗಳಲ್ಲಿ ತರಬೇತಿ ನೀಡಲಾಗುವುದು. ಸಂಪೂರ್ಣ ಉಚಿತವಾಗಿ ಮಾಡುವ ತರಬೇತಿ ಕಾರ್ಯಕ್ರಮಕ್ಕೆ ಆಧಾರ್ ಕಾರ್ಡ್ ನೀಡಿ ಇಂಜಿನಿಯರ್ ಅವರ ಶಿಫಾರಸ್ಸಿನೊಂದಿಗೆ ನೋಂದಾಯಿಸಿಕೊಳ್ಳಬೇಕು ಎಂದು ಹೇಳಿದರು.
ಸೊ ನಗರದ ಕಲ್ದೊಡ್ಡಿಲಿರ್ತಕ್ಕಂಥ ನಿರ್ಮಿತಿ ಕೇಂದ್ರ, ಇಲ್ಲಿ ಈ ಎರಡು ದಿನಗಳ ಕಾರ್ಯಾಗಾರವನ್ನು ಮಾಡ್ತಾ ಇದ್ವಿ. ಇದರಲ್ಲಿ ಈ ಅನ್ಸ್ಕಿಲ್ಡ್ ಲೇಬರ್ ಅಂತ ಕರಿತೀವಿ ನಾವು, ಅಂದ್ರೆ ಆ, ಕುಶಲ ಕಲೆಗಳನ್ನು ಕರಗತ ಮಾಡಿಕೊಳ್ಳದ ಒಂದು ಏನು ಈ ಕಾರ್ಮಿಕ ವರ್ಗ ಇದೆ, ಅವರಿಗೆ ಪ್ರಥಮ ಆದ್ಯತೆ ಮತ್ತು ಹೆಣ್ಣು ಮಕ್ಕಳಿಗೆ ಪ್ರಥಮ ಆದ್ಯತೆಯನ್ನು ಕೊಟ್ಟು ಈ ಒಂದು ತರಬೇತಿ ಶಿಬಿರವನ್ನು ಉಚಿತವಾಗಿ ಮಾಡಿಕೊಡ್ಲಿಕ್ಕೆ ನಾವು ಮಾಡ್ಕೊಂಡಿದ್ವಿ. ಈಗ ನಮಗೆ ಸ್ಕಿಲ್ಡ್ ಲೇಬರ್ಗಳು ಅವೈಲಬಲ್ ತುಂಬಾ ಕಮ್ಮಿ ಇದೆ. ಆ, ಕುಶಲ ಕಲೆಗಳನ್ನ ಕಲಿತಂತಹ ಗಾರೆಯವರು ತುಂಬಾ ಕಮ್ಮಿ ಇದ್ದಾರೆ. ಹಾಗಾಗಿ ಗುಣಮಟ್ಟದ ಕಟ್ಟಡ ಕಾಮಗಾರಿಗಳನ್ನ ಮಾಡ್ಲಿಕ್ಕೆ ನಮ್ಮ ಇಂಜಿನಿಯರ್ಸ್ಗೆ ಸಾಧ್ಯವಾಗ್ತಾ ಇಲ್ಲ, ಕಷ್ಟ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ನಾವು ಒಂದು ಈ ಒಂದು ಕುಶಲ ಕಲೆಗಳ ವರ್ಗವನ್ನ ಸೃಷ್ಟಿ ಮಾಡಬೇಕು, ನಿರಂತರವಾಗಿ ಈ ಪ್ರಕ್ರಿಯೆ ಮಾಡಬೇಕು ಅಂತೇಳಿ ಆ, ಒಂದು ಪ್ರಯತ್ನ ಪಟ್ಟು ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ ಸಂಘ ಈ ಬಗ್ಗೆ ಒಂದು ಆಲೋಚನೆ ಮಾಡಿ ಈ ಒಂದು ತರಬೇತಿ ಶಿಬಿರವನ್ನು ಮಾಡ್ಕೊಂಡಿದ್ವಿ. ಕಟ್ಟಡ ಕಾರ್ಮಿಕರಿಗೆ ತರಬೇತಿ ಬರೋರಿಗೆ ದಿನವೊಂದಕ್ಕೆ ಏಳ್ನೂರು ರೂಪಾಯಿಗಳಂಗೆ ಎರಡು ದಿನಕ್ಕೆ ದಿನಭತ್ಯೆ ಕೊಡ್ತೀವಿ. ಮತ್ತೆ ಬೆಳಗ್ಗೆ ಸಂಜೆ ಪಾನೀಯ ಮತ್ತು ಮಧ್ಯಾಹ್ನದ ಊಟ ಇಷ್ಟು ಕೊಟ್ಟು ಒಂದು ಪ್ರಮಾಣ ಪತ್ರ ಜೊತೆಗೆ ಅವರಿಗೆ ಒಂದು ಸಲಕರಣೆ ಕಿಟ್ಟು, ಒಂದು ಕರಣೆ, ಒಂದು ತೂಕೊಂಡು, ಒಂದು ಪಾದರಸದ ಮಟ್ಟ, ಇದು ಇದನ್ನು ಒಳಗೊಂಡಂತ ಕಿಟ್ಟನ್ನ ಕೊಡ್ತಕ್ಕಂಥದ್ದು. ತರಬೇತಿ ವೆಚ್ಚ ಎಲ್ಲವೂ ಕೂಡ ನಮ್ಮ ನಮ್ಮ ಮೂರು ಸಂಸ್ಥೆಗಳು ಸೇರಿ ಭರಿಸ್ತಾ ಇರ್ತಕ್ಕಂಥದ್ದು.
ಮೊದಲನೇ ಆದ್ಯತೆಯಾಗಿ ನಾವು ಇವತ್ತು ಮಹಿಳೆಯರು ಎಲ್ಲ ಇದರಲ್ಲೂ ಮುಂಚೂಣಿಯಲ್ಲಿ ಇರ್ತಾರೆ. ನಮ್ಮ ಗಾರೆ ಕೆಲಸದಲ್ಲಿ ಮಹಿಳೆಯರು ಯಾವತ್ತು ಕೈಯಾಳು ಅಂತ ನಾವು ಹೇಳ್ತೀವಿ, ಅನ್ಸ್ಕಿಲ್ಡ್ ಕೈಯಾಳುಗಳಂತ. ಅವರೆಲ್ಲೂ ಮುಂದ್ಗಡೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಹೆಚ್ಚಿಗೆ ಮಹಿಳೆಯರಿಗೆ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ ಈ ಕಾರ್ಯಾಗಾರದಲ್ಲಿ. ಮಹಿಳೆಯರನ್ನ ಕಟ್ಟಡ ಕಟ್ಟೋದಿಕ್ಕೂ ಪ್ಲಸ್ ಅದರಲ್ಲಿ ಏನು ಆರ್ ಸಿ ಸಿ ರೂಫಿಂಗ್ ಅನ್ನ ಲೀಕೇಜ್ ಪ್ರೂಫ್ ಆ, ನೀರು ನಿರೋಧಕ ಆ, ಅಳವಡಿಸ್ತಕ್ಕಂಥದ್ದನ್ನ ಟ್ರೈನ್ ಅಪ್ ಕೊಡುವಂಥದ್ದು ಮತ್ತೆ ಟೈಲ್ಸ್ ಕೂರಿಸ್ತಕ್ಕಂಥದ್ದಕ್ಕೆ ಅವರಿಗೆ ಸ್ವಲ್ಪ ಹೆಚ್ಚಿಗೆ ಉತ್ತೇಜನ ಕೊಡಬೇಕಂತ ಉದ್ದೇಶದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಇನ್ಸ್ಟ್ರಕ್ಟ್ ಕಂಪನಿಯೊಂದಿಗೆ ಜೊತೆಗೂಡಿ ಆ, ಈ ಕೆಲಸನ ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಅಬ್ದುಲ್ ಕಬೀರ್ ಉಪಸ್ಥಿತರಿದ್ದರು.